ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಚಾನಲ್ ಪ್ರಮೋಷನ್ ತೊಗೊಂಡಿದ್ದೀನಿ, ಮಲ್ನಾಡ್ ಕೆಫೆ ಕೊಪ್ಪ ಅಂತ ಹೇಳಿ. ಮಲ್ನಾಡ್ ಸೈಡ್ ಇರೋ ಅಡುಗೆಗಳೆಲ್ಲ ಹಾಕ್ತಾಯಿದ್ದಾರೆ, ಏನೇನಿದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ ಬಗ್ಗೆ ಯಾವಾಗಲೂ ಏನಾದರೂ ಹೇಳ್ತಾ ಇರ್ತೀನಿ, ಹೇಗೆ ಚಾನಲ್ ಗ್ರೋ ಮಾಡ್ಕೊಳ್ಬೇಕು ಅಂತ ಅನ್ನೋದು. ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ವಿಶೇಷವಾಗಿರೋ ಕಂಟೆಂಟ್ ಕೊಡಿ. ಬೇರೆಯವರು ದೊಡ್ಡ ದೊಡ್ಡ ಇವಾಗ 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ ಅವ್ರದ್ದು ಒಂದು ಟ್ರಿಕ್ ಹೇಳ್ಕೊಡ್ತಾ ಇರೋದು ನಾನು. ಅವ್ರದ್ದೆಲ್ಲ ವೀಡಿಯೋ ನೋಡಿ, ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ ಇರ್ತಾರಲ್ಲ ಅವ್ರದ್ದು ವೀಡಿಯೋ ನೋಡಿ, ಅವ್ರದ್ದು ಹೈಯೆಸ್ಟ್ ಎಷ್ಟು ಜಾಸ್ತಿ ಓಡಿರುತ್ತೆ ವೀಡಿಯೋ ಅದನ್ನು ತೆಗೆದು ಅದನ್ನು ನೋಡಿ, ಅದನ್ನು ನೀವು ಸ್ವಲ್ಪ ಆಚೆ ಈಚೆ ಆಚೆ ಈಚೆ ತಿರುಗಿಸಿ ಮುರುಗಿಸಿ ಮಾಡಿ. ಎಲ್ಲರೂ ಅದೇ ಥರ ಮಾಡೋದು. ತಿರುಗಿಸಿ ಮುರುಗಿಸಿ ಅವರು ಒಂದು ಬಾದಾಮಿ ಹಾಲು ಮಾಡಿದ್ರು, ಒಂದು 4 ಬಾದಾಮಿ ಹಾಕಿದ್ರು, 4 ಗೋಡಂಬಿ ಹಾಕಿದ್ರು, 4 ಪಿಸ್ತಾ ಹಾಕಿದ್ರು ಅಂತ ಬಾದಾಮಿ ಪುಡಿಗೆ ನೀವು ಅದು ಮಾಡಿದ್ರು ಅಂದರೆ ನೀವು ಅದಕ್ಕೊಂದು ಸ್ವಲ್ಪ ಏನಾದರೂ ಒಂದು ಎಕ್ಸ್ಟ್ರಾ ಸೇರಿಸ್ರಿ. ಏಲಕ್ಕಿ ಪುಡಿ ಸೇರಿಸ್ರಿ, ಲವಂಗ ಸೇರಿಸ್ರಿ, ಒಣ ಶುಂಠಿ ಸೇರಿಸ್ರಿ, ಗಸಗಸೆ ಸೇರಿಸ್ರಿ, ಏನೋ ಒಂದು ಅವ್ರು ಮಾಡಿದ್ದೇ ದಿಟ್ಟೋ ಮಾಡಬಾರ್ದು, ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅದು. ನೀವು ಅದಕ್ಕೆ ಎಕ್ಸ್ಟ್ರಾ ಏನಾದರೂ ಒಂದು ಫಿಟ್ಟಿಂಗ್ ಹಾಕಿ ಸೇರಿಸ್ರಿ. ಖಂಡಿತ ಆ ಥರ ಕಂಟೆಂಟ್ ಕೊಡಿ. ಎಲ್ಲರೂ ಕೇಳ್ತೀರಾ ಕಂಟೆಂಟ್ ಹೇಗೆ ಹುಡ್ಕೋದು, ಕಂಟೆಂಟ್ ಹೇಗೆ ಹುಡ್ಕೋದು ಅಂತಿದ್ದೀರಾ. ನಿನ್ನೆ ರಾತ್ರಿ ನಾನು ಇದು ಮಾಡಾಕಿದ್ದೆ ಖುಷ್ಬು ಆಯಿಲು ಅಂತ. ನಾನು ಹೀಗೆ ನನಗೆ ಅದು ನಾವು ಆರೆಂಜು ಕ್ಯಾರೆಟ್ ಹಾಕ್ಬಿಟ್ಟು ನಾನು ತುರಿದೇ ಹಾಕ್ತಾ ಇರಲಿಲ್ಲ. ನಾವು ಯಾವಾಗ್ಲೂ ನಾವು ರತನ್ ಜೂಟು ಬಳಸ್ತಾ ಇದ್ವು, ರತನ್ ಜೂಟ್ ಬಳಸ್ತಾ ಇದ್ವು. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ರಿಗೂ ಅದರಲ್ಲೇ ಮಸಾಜ್ ಮಾಡ್ತಾ ಇದ್ದಿದ್ದು. ನಾವು ಇವಾಗ ಆಯಿತು ಒಂದು 13 ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಅದನ್ನೇ ಯೂಸ್ ಮಾಡೋದು ಎಣ್ಣೆಗೆ. ಆಗಿರ್ಬೇಕಾದ್ರೆ ನನಗೆ ಆಮೇಲೆ ಇದು ಖುಷ್ಬು ಆಯಿಲ್ ಅಂತ ಎಕ್ಸ್ಟ್ರಾ ಬಂತು. ನಾವು ಹಾಕೋದಕ್ಕೇ ಒಂದು ಎಕ್ಸ್ಟ್ರಾ ಕ್ಯಾರೆಟು ಅಲ್ವಾ. ಆಮೇಲೆ ನಾನು ಕೇಸರಿ ದಳ ಹಾಕೇ ಹಾಕ್ತಿದ್ದೆ. ಸರಿ ಯಾಕೆ ಅಂದ್ಬಿಟ್ಟು ನಾನು ಅದು ರತನ್ ಜೂಟ್ಗೆ ಆರೆಂಜೇ ಬರ್ತಾಯಿದೆ, ಇದು ಕ್ಯಾರೆಟ್ ಹಾಕ್ಬಿಟ್ಟು ಮಾಡಿದೆ. ಚೆನ್ನಾಗಾಯಿತು, ವೀಡಿಯೋನು ಚೆನ್ನಾಗಿ ಓಡ್ತಾ ಇದೆ. ಅದು ನಿನ್ನೆ ರಾತ್ರಿ ಅಪ್ಲೋಡ್ ಮಾಡಿದೆ, 9:30 10 ಗಂಟೆಲೂ ಅಪ್ಲೋಡ್ ಮಾಡಿದೆ. ವೀಡಿಯೋನು ಚೆನ್ನಾಗಿ ಓಡ್ತಾ ಇದೆ. ಮತ್ತು ನನಗೆ ಅದು ಆರ್ಡ್ರೂ ಬರ್ತಾ ಇದೆ. ನಂಗೆ ತುಂಬ ಆರ್ಡ್ರು ಬಂತು. ಇವತ್ತೊಂದು 44 ಆರ್ಡ್ರು ಬಂತು ನನಗೆ ಒಂದೇ ದಿವಸಕ್ಕೆ, ಅಷ್ಟು ಆರ್ಡ್ರು ಬಂತು. ಹೀಗೆ ನಾವು ಮನೆಯಲ್ಲೇ ಕೂತ್ಕೊಂಡು ಒಂದು ಬಿಸ್ನೆಸ್ ಮಾಡೋ ಐಡಿಯಾನೂ ಸಿಗುತ್ತೆ. ಆಮೇಲೆ ನಾವು ಕಂಟೆಂಟ್ ಹುಡ್ಕೋದು ಹೇಗೆ ಅಂತ ಈಗ ಹುಡುಕ್ಬೋದು. ಎಲ್ಲರೂ ಕೇಳ್ತೀರಾ ಕಂಟೆಂಟ್ ಹೇಗೆ ಹುಡುಕ್ತೀರಾ, ಕಂಟೆಂಟ್ ಹೀಗೆ ಹುಡುಕ್ರಿ. ದೊಡ್ಡ ದೊಡ್ಡ ಸಬ್ಸ್ಕ್ರೈಬರ್ ಇರೋರ ಚಾನಲ್ಗೆ ಯಾವ್ದು ಇರುತ್ತೆ ಅವ್ರದ್ದು ಚೆನ್ನಾಗಿ ಓಡಿರೋರು ಅದನ್ನ ನೀವು ತೆಗ್ದಾಕಿ. ಅವ್ರದ್ದಷ್ಟು ವ್ಯೂಸ್ ಬರ್ದೇ ಇದ್ರು ನಮ್ಗೆ ತಕ್ಕ ಮಟ್ಟಕ್ಕಾದ್ರೂ ವ್ಯೂಸ್ ಬರುತ್ತಲ್ವ, ಸಾಕು. ಅಷ್ಟು ವ್ಯೂಸ್ ಮಾಡಿದ್ರೆ ಸಾಕಲ್ವಾ. ಆ ಥರ ಕಂಟೆಂಟ್ ಹುಡುಕಿ. ನಂಗೆ ತುಂಬ ಜನ ಕೇಳ್ತೀನಿ ನೀವು ಕಂಟೆಂಟ್ ಹೇಗೆ ಹುಡುಕ್ತೀರಂತ. ಇದೇ ಥರ ಕಂಟೆಂಟ್ ಹುಡುಕೋದು. ನಿಮಗೆ ನಾನು ಹೇಳೋ ರೀತಿ ನಿಮ್ಗೆ ಯಾರೂ ಹೇಳೋಲ್ಲ ಯಾವ ಥರ ಟ್ರಿಕ್ ಬಳಸೋದು ಅಂತ. ನಾನು ಹೇಗೆ ಬೆಳೆದೆ, ನಾನು ಹೇಗೆ ಮಾಡ್ತಾಯಿದ್ದೀನಿ ಅದನ್ನು ಹೇಳ್ತಾ ಇದ್ದೀನಿ. ಅದರಿಂದ ನನಗೆ ಲಾಸ್ ಇಲ್ಲ, ನನಗಿನ್ನೂ ಲಾಭ ಆಗುತ್ತೆ. ನಾನು ನನ್ನ 4 ಜನಕ್ಕೆ ತಲೆಗೆ ಹೋಯ್ತಲ್ವ, ನಾನು ಒಬ್ಳಲ್ಲಿದ್ದಿದ್ದ ವಿಷಯ 4 ಜನಕ್ಕೆ ತಲೆಗೆ ಹೋಯ್ತಲ್ವ, ಅವರು ಒಂದೇನೋ ಬೆಳೀತಾರಲ್ವ ಅನ್ನೋದೊಂದು ನನಗೆ ಖುಷಿ ಸಿಗುತ್ತೆ. ಅದರಿಂದ ನನಗೇನೂ ಲಾಸ್ ಆಗಲ್ಲ ಅಲ್ವಾ. ನೀವು ಇದೇ ಥರನೇ ಬೇರೆಯವ್ರಿಗೆ ನಿಮ್ಗೇನು ಗೊತ್ತಿರುತ್ತೋ ಅದನ್ನು ಹೇಳ್ಕೊಡಿ. ಇವಾಗ ನಿಮಗೆ ಗೊತ್ತಿರೋ ವಿಷಯ ನನಗೆ ಗೊತ್ತಿರಲ್ಲ, ಎಷ್ಟೋ ವಿಷಯಗಳು ಒಬ್ಬರಿಂದ ಒಬ್ರು ಗೊತ್ತಿರಲ್ಲ. ಹಾಗಾಗಿ ನಿಮ್ಗೇನು ಗೊತ್ತಿರುತ್ತೋ ಅದನ್ನು 4 ಜನಕ್ಕೆ ತಿಳಿಸ್ಕೊಡೋಕ್ಕೆ ಶುರು ಮಾಡಿ. ಇವಾಗ ಮಲ್ನಾಡ್ ಕೆಫೆ ಕೊಪ್ಪ ಅವ್ರ ಚಾನಲಲ್ಲಿ ಏನೇನಿದೆ ಅಂತ ನೋಡೋಣ. ಇವಾಗ ಕಂಟೆಂಟ್ ಹುಡ್ಕೋದು ಟ್ರಿಕ್ ಹೇಗೆ ಅಂತ ಗೊತ್ತಾಯ್ತಲ್ವ. ಈಗ ಮಲ್ನಾಡ್ ಕೆಫೆ ಕೊಪ್ಪ ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಇವರು ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಇವ್ರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ಇವ್ರ ಚಾನಲಲ್ಲಿ ಏನೇನು ವೀಡಿಯೋ ಹಾಕಿದ್ದಾರೆ, ಹೇಗೆ ನಡೆಸ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ. ಮಲ್ನಾಡ್ ಕೆಫೆ ಕೊಪ್ಪ 1120 ಸಬ್ಸ್ಕ್ರೈಬರ್ ಇದ್ದಾರೆ, 566 ವೀಡಿಯೋ ಹಾಕಿದ್ದಾರೆ. ದಯವಿಟ್ಟು ಇವ್ರಿಗೆ ಸಬ್ಸ್ಕ್ರೈಬರ್ ಅವಶ್ಯಕತೆ ಇಲ್ಲ. ಇವ್ರ ವೀಡಿಯೋಗಳ್ನ ನೋಡಿ ಸಪೋರ್ಟ್ ಮಾಡಿ, ಇವ್ರದ್ದು ವಾಚ್ ಅವರ್ ಆಗಬೇಕು. ಇವರು ಶುರು ಮಾಡಿ 2 ವರ್ಷ ಆಗಿದೆ. ದಯವಿಟ್ಟು ಇವ್ರಿಗೆ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಬೆಳೆಯೋಣ. ನೋಡಿ, ಬಾಳೆಕಾಯಿ ಚೀಸ್ ಬಾಲ್ಸ್, ಇವ್ರ ವಾಯ್ಸ್ ಕೇಳಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ತುಂಬ ಥರ ಅಡುಗೆಗಳು ಹಾಕಿದ್ದಾರೆ, ಶಾರ್ಟ್ಸ್ ಹಾಕಿದ್ದಾರೆ ನೋಡಿ. ಶಾರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಹೋಳಿಗೆ ನೋಡಿ, ಹೋಳಿಗೆ ಮಾಡಿ ಹಾಕಿದ್ದಾರೆ ನೋಡಿ, ನಾನು ಬಿಟ್ಬಿಟ್ಟು ತಿಂದಿದ್ದಾರೆ. ಪ್ಲೇಲಿಸ್ಟು ಮಾಡಿದ್ದಾರೆ, ಪೋಸ್ಟು ಹಾಕಿದ್ದಾರೆ, ಲೈವು ಮಾಡಿದ್ದಾರೆ. ದಯವಿಟ್ಟು ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ. 566 ವೀಡಿಯೋ ಹಾಕಿದ್ದಾರೆ. ಇವ್ರಿಗೆ ಸ್ವಲ್ಪ ವಾಚ್ ಅವರ್ ಬೇಕಾಗಿದೆ, ಹಾಗಾಗಿ ದಯವಿಟ್ಟು ವಾಚ್ ಅವರ್ ಕೊಡಿ ಇವ್ರಿಗೆ.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಸಂಜೆಯ ತಿಂಡಿಯ ಸಮಯಕ್ಕೆ ಒಂದು ಕುರುಕುಲು ತಿಂಡಿ, ಅಂದ್ರೆ ಮಕ್ಕಳಿಗೆ ಒಂದ್ ಸ್ವಲ್ಪ ಈ ರೀತಿಯಾಗಿ ಚಳಿಗಾಲದಲ್ಲಿ ಕುರುಕುಲು ತಿಂಡಿ ತಿನ್ನಕ್ಕೆ ಇಷ್ಟಪಡ್ತಾರಲ್ವ, ಆ ರೀತಿಯಾದ ಒಂದು ಕುರುಕುಲು ತಿಂಡಿ ಅಂತಾನು ಹೇಳ್ಬೋದು, ಅಥವಾ ಊಟದ ಜೊತೆ ನೆಂಚ್ಕೊಳ್ಳೋಕೆ ಒಂದು ಸೈಡ್ ಡಿಶ್ ಅಂತಾನು ಕೂಡ ಹೇಳ್ಬೋದು. ಆ ರೀತಿಯಾದ ರುಚಿ ರುಚಿಯಾದ ಬಾಳೆಕಾಯಿ ಫ್ರೈನ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ತುಂಬಾನೇ ರುಚಿಯಾಗಿರುತ್ತೆ ಮತ್ತು ತುಂಬಾ ಆರೋಗ್ಯಯುತವಾದ ರೆಸಿಪಿ. ಇದನ್ನ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ನಾನೀಗ 3 ಬಾಳೆಕಾಯಿನ ತಗೊಂಡಿದ್ದೀನಿ. ನಾವಿದು ಪಲ್ಯ ಮಾಡ್ತೀವಲ್ಲ, ಆ ಬಾಳೆಕಾಯಿನ ತಗೊಂಡಿದ್ದೀನಿ. ಇವಾಗ ಬಾಳೆಕಾಯಿಯ 2 ತುದಿಗಳನ್ನ ತೆಕ್ಕೋಬೇಕು. ತೆಕ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ತೆಳುವಾಗಿ ಸಿಪ್ಪೆನ ತೆಗಿಬೇಕು. ತುಂಬಾ ದಪ್ಪವಾಗಿ ತೆಗಿಬೇಡಿ, ಈ ರೀತಿಯಾಗಿ ತೆಳುವಾಗಿ ತೆಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದನ್ನ ನೋಡಿ, ಈ ರೀತಿಯಾಗಿ ಸಿಪ್ಪೆ ತೆಗ್ದಾದ್ಮೇಲೆ ಇದನ್ನ ಹೆಚ್ಕೋಬೇಕಾಗುತ್ತೆ. ಅದಕ್ಕೆ ನಾನೀಗ 2 ಭಾಗ ಮಾಡ್ಕೊಂಡು ಈ ರೀತಿಯಾಗಿ ಉದ್ದುದ್ದವಾಗಿ ಸೀಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಡಿ, ಈ ರೀತಿಯಾಗಿ ಉದ್ದುದ್ದವಾಗಿ ಸೀಳ್ಕೊಳ್ಳಿ, ಚೆನ್ನಾಗಿರುತ್ತೆ.
ನೋಡಿ, ಸ್ವಲ್ಪ ದಪ್ಪನೇ ಇರಲಿ, ತುಂಬ ತೆಳು ಹೆಚ್ಕೋಬೇಡಿ. ನೋಡಿ, ಇವಾಗ ಹೆಚ್ಕೊಂಡಾಯ್ತಲ್ಲ. ನಂತರ ಇದಕ್ಕೆ ಒಂದು ಮಸಾಲೆಯನ್ನು ಮಿಕ್ಸ್ ಮಾಡಿ ಆ ನಂತರ ಕಾಯಿಸ್ಕೋಬೇಕು. ಅದಕ್ಕೋಸ್ಕರ ನಾನು ಒಂದು ಪಾತ್ರೆಗೆ ಒಂದು 2 ಹಿಡಿಯಾಗಷ್ಟು ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಅದರ ಜೊತೆಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲವನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. 1.5 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೇಕು. ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕೊಳ್ತಿದ್ದೀನಿ. ಹಾಗೆ ಖಾರಕ್ಕೆ ಬೇಕಾಗಿ ಒಂದು 2 ಚಮಚದಷ್ಟು ಖಾರದ ಪುಡಿ ಹಾಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಆನಂತರ ನೀರನ್ನು ಚಿಮುಕಿಸ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ನೀರು ಹಾಕಿ ಕಲ್ಸ್ಕೊಳ್ಳೋದು ಬೇಡ, ಹೀಗೆ ಉದುರುದ್ರಾಗಿ ಖಾರ ಇದ್ರೆ ಆಯಿತು. ನಂತರ ಬಾಳೆಕಾಯಿನ ಹೆಚ್ಚಿಟ್ಕೊಂಡಿದೀವಲ್ಲ, ಅದನ್ನ ಇದ್ರ ಜೊತೆ ಸೇರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬೇಕು. ಬಾಳೆಕಾಯಿಗೆ ಚೆನ್ನಾಗಿ ಖಾರ ಹಿಡಿಬೇಕು, ಅಷ್ಟರ ತನಕ ಕಲಿಸ್ಬೇಕು. ಕಲಸಿ ಆದ್ಮೇಲೆ ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಟರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಲಸಿ ಆಯಿತು. ಇಷ್ಟಾದ್ರ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ 1ರಿಂದ 2 ಚಮಚದಷ್ಟು ಎಣ್ಣೆ ಹಾಕೊಂಡ್ರೆ ಆಯ್ತು. ಇದಕ್ಕೆ ಜಾಸ್ತಿ ಎಣ್ಣೆಯ ಉಪಯೋಗ ಮಾಡೋದು ಬೇಡ, ಹಾಗಾಗಿ 1-2 ಚಮಚ ಎಣ್ಣೆ ಹಾಕೊಂಡ್ರೆ ಆಯ್ತು. ನಂತರ ಈ ರೀತಿಯಾಗಿ ಬಿಡಿಸಿ ಬಾಳೆಕಾಯಿನ ಹಾಕೋಬೇಕು. ನೋಡಿ, ಈ ರೀತಿಯಾಗಿ ತೆಳುವಾಗಿ ದೂರ ದೂರವಾಗಿ ಬಿಡಿಸ್ಬಿಟ್ಟು ಹಾಕೊಂಡ್ರೆ ಆಯ್ತು. ಒಂದು ಬದಿ ಚೆನ್ನಾಗಿ ಕಾಯೋದಕ್ಕೆ ಬಿಡ್ಬೇಕೀಗ. ಆನಂತರ ಒಂದು ಬದಿ ಕಾದ್ರ ಮೇಲೆ ಇನ್ನೊಂದು ಬದಿಗೆ ತಿರುಗಿಸಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಯೋದಕ್ಕೆ ಬಿಟ್ಬಿಡ್ಬೇಕು. ಇದು ಜಾಸ್ತಿ ಹೊತ್ತೇನು ತಗೊಳಲ್ಲ, ಒಂದ್ 2ರಿಂದ 3 ನಿಮಿಷ ಒಂದು ಬದಿ ಕಾಯಕ್ಕೆ ತಗೊಳುತ್ತೆ. ಒಂದ್ 5 ನಿಮಿಷದೊಳಗೆ ಈ ರುಚಿ ರುಚಿಯಾದ ತಿಂಡಿ ಅಥವಾ ಸೈಡ್ ಡಿಶ್ ಅಂತ ಹೇಳ್ಬೋದು, ಬೇಗ ಬೇಗ ಆಗ್ಬಿಡುತ್ತೆ. ನೋಡಿ, ಇಷ್ಟು ಕಾದ್ರೆ ಸಾಕು. ಎಣ್ಣೆ ಜಾಸ್ತಿ ಹಾಕುವಂತ ಅವಶ್ಯಕತೆ ಇಲ್ಲ, ಯಾರು ಜಾಸ್ತಿ ಎಣ್ಣೆ ತಿನ್ನೋದಿಲ್ಲ ಅಂತಾರೆ. ಈ ರೀತಿಯಾಗಿ ಮಾಡ್ಕೊಡ್ಬೋದು. ಅದರಲ್ಲೂ ಚಳಿಗಾಲದಲ್ಲಿ ಈ ರೀತಿಯಾಗಿ ಖಾರ ಖಾರವಾಗಿ ಏನಾದ್ರು ತಿನ್ನಕ್ಕಿದ್ರೆ ತುಂಬಾನೇ ಖುಷಿ ಆಗುತ್ತಲ್ಲ.
ನೋಡಿ, ಇದೇ ಥರನೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರೋ ರೆಸಿಪಿನ ಹೇಗೆ ಮಾಡಿದ್ದಾರೆ ಅಂದರೆ ಇವ್ರ ಚಾನಲ್ ನೋಡೋಕ್ಕೆ ಖುಷಿಯಾಗುತ್ತೆ. ತಮ್ನೇಲು ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತಮ್ನೇಲು. ಹೀಗಿರಬೇಕು ತಮ್ನೇಲ್, ಅಟ್ರಾಕ್ಟಿವ್ ಆಗಿರಬೇಕು. ಯಾವತ್ತಾದರೂ ಒಂದು ವೀಡಿಯೋ ವೈರಲ್ ಆಯಿತು ಅಂದರೆ ನೀವೆಲ್ಲೋ ಇರ್ತೀರ. ಆವಾಗ ನೋಡೋಣ, 1000 ಸಬ್ಸ್ಕ್ರೈಬರ್ ಧನ್ಯವಾದಗಳು ಅಂತ ಹಾಕಿದ್ದಾರೆ, ನೋಡೋಣ.
ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನ್ ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ನಿಮ್ ಜೊತೆ ಒಂದು ಸಂತೋಷದ ವಿಚಾರವನ್ನ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನಪ್ಪಾ ಸಂತೋಷದ ವಿಚಾರ ಅಂತ ಅಂದ್ರೆ, ನನ್ನ ಚಾನಲ್ ಇವತ್ತಿಗೆ 1050 ಸಬ್ಸ್ಕ್ರೈಬರ್ ಆಗಿದೆ. ಇದಕ್ಕೆಲ್ಲ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ವಿಶ್ವಾಸನೇ ಕಾರಣ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಮೂಲಕ ನಿಮ್ಗೆಲ್ಲರಿಗೂ ಧನ್ಯವಾದವನ್ನ ಹೇಳೋಣ ಅಂತ ಬಂದಿದ್ದೀನಿ.
ಇನ್ನು ಮುಂದೆನೂ ಕೂಡ ನನ್ನ ಚಾನಲ್ನಲ್ಲಿ ವಿಡಿಯೋಗಳು ಚೆನ್ನಾಗಿ ಬರೋದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಖಂಡಿತವಾಗ್ಲೂ ನನಗೆ ಯಾವಾಗ್ಲೂ ಇರಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೇನೆ ನನ್ನ ಚಾನಲ್ನ ಬಗ್ಗೆ ನಿಮ್ಗೆ ಏನಾದ್ರೂ ಅಭಿಪ್ರಾಯಗಳಿದ್ರೆ, ಹಾಗೆ ಸಲಹೆ ಸೂಚನೆಗಳೇನಾದ್ರೂ ಇದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಅಡಿಗೆ ಅಂತ ಬಂದಾಗ ವಿಧ ವಿಧವಾದ ಅಡಿಗೆ ಇರುತ್ತೆ, ಒಂದೊಂದು ಊರಿಗೆ ಒಂದೊಂದು ರೀತಿಯಾದ ಅಡಿಗೆ ಇರುತ್ತೆ. ಹಾಗೇನೆ ನಿಮ್ಮ ಊರಿನಲ್ಲಿ ಏನಾದ್ರೂ ವಿಶೇಷ ಅಡಿಗೆ ಇದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮುಖಾಂತರ ಆ ಅಡಿಗೆಯ ಹೆಸರು ಹೇಳಿ ಅಥವಾ ರೆಸಿಪಿಯನ್ನು ಬರೆದು ಕಳಿಸಿ. ಖಂಡಿತವಾಗ್ಲೂ ನಾನು ಆ ಅಡಿಗೆನ ಮಾಡ್ತೀನಿ. ಹಾಗೇನೆ ನಿಮ್ಮ ಊರಿನಲ್ಲಿ ವಿಶೇಷ ಸ್ಥಳಗಳಿರ್ಬೋದು, ಅದ್ರ ಬಗ್ಗೆನೂ ಕೂಡ ನನಗೆ ತಿಳಿಸಿ. ಇನ್ನು ಮುಂದೆ ಕೂಡ ನನ್ನ ಚಾನಲ್ಗೆ ಇದೇ ರೀತಿಯಾದ ಸಪೋರ್ಟ್ ಅನ್ನ ನೀವು ಮಾಡ್ತೀರಾ ಅಂತ ಅನ್ಕೊಂಡು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ ಹೋಗ್ ಬರ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.
ಇಷ್ಟೊತ್ತು ನೋಡೋದ್ರಲ್ಲ ಮಲ್ನಾಡ್ ಕೆಫೆ ಕೊಪ್ಪ. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಇವ್ರನ್ನ ವಾಚ್ ಅವರ್ ಕೊಡಿ. ಯಾರ ಮನೇಲಿ ವೈಫೈ ಇದೆ ಅವರೆಲ್ಲ ಆನ್ ಮಾಡಿ ಇವ್ರ ವೀಡಿಯೋಗಳನ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.